ವಿರುದ್ಧ ಚಿಕ್ಕಬಳ್ಳಾಪುರ ಜಿಲ್ಲಾ ಯುವ ಕಾಂಗ್ರೆಸ್ ಎಲ್ಲ ತಾಲೂಕಿನಾದ್ಯಂತ ಬಂದ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಸು, ಅಸೆಂಬ್ಲಿ ಪ್ರೆಸಿಡೆಂಟ್ಸು ಎಲ್ಲರೂ ಈ ಒಂದು ಪ್ರೊಟೆಸ್ಟಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಮಾಡ್ತಾ ಇರೋ ಒಂದು ಪ್ರೊಟೆಸ್ಟಲ್ಲಿ ಭಾಗಿಯಾಗಿದ್ದಾರೆ. ವಿಚಾರ ಏನಪ್ಪ ಅಂತಂದರೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಇರಬೇಕಾದ್ರೆ 550 ರೂಪಾಯಿ ಇದ್ದಿದ್ದ ಸಿಲಿಂಡ್ರು ಇವತ್ತು ಗಗನಕ್ಕೇರಿಸಿದ್ದಾರೆ ಕೇಂದ್ರ ಸರ್ಕಾರದಲ್ಲಿ. ಪೆಟ್ರೋಲ್ ಡೀಸೆಲ್ ಬೆಲೆ ಇದು ಕೂಡ ಗಗನಕ್ಕೇರಿ ಜನರಿಗೆ ಬರೆ ನೀಡೋ ಅಂಥ ಕೆಲಸ ಕೇಂದ್ರ ಸರ್ಕಾರದಿಂದ ನಡೀತಾ ಇದೆ. ಇಲ್ಲಿ ಹಾಸ್ಯಾಸ್ಪದ ವಿಚಾರ ಏನಂತಂದರೆ, BJP ರಾಜ್ಯ BJP ಅವರು ಜನ ಆಕ್ರೋಶ ಅಂತ ಒಂದು ಆಕ್ರೋಶ ಇದು ಪ್ರತಿಭಟನೆ ಮಾಡೋಕ್ಕೆ ಹೊರಟಿದ್ದಾರೆ. ಬಟ್ ಅವ್ರು ಸ್ಟಾರ್ಟ್ ಮಾಡಿದ ತಕ್ಷಣವೇ ಕೇಂದ್ರ ಸರ್ಕಾರದಿಂದ 50 ರೂಪಾಯಿ ಸಿಲಿಂಡರ್ ಬೆಲೆ ಜಾಸ್ತಿ ಮಾಡಿದ್ರು. ಅದಕ್ಕೆ ನಾನು ಅವ್ರಿಗೆ ಹೇಳಕ್ಕೆ ಬಯಸ್ತೀನಿ, ರಾಜ್ಯ BJP ಅವ್ರಿಗೆ, BJP ಜನ ಆಕ್ರೋಶ ಅಂತ ಮಾಡ್ತಾ ಇದ್ದೀರಲ್ಲ, BJP ಕೇಂದ್ರ ಸರ್ಕಾರದ ವಿರುದ್ಧ ಜನ ಆಕ್ರೋಶ ಯಾತ್ರೆ ಅಂತ ತಾವು ಒಂದು ನಿಮ್ಮ ಒಂದು ಅಜೆಂಡಾನ ಚೇಂಜ್ ಮಾಡಿಕೊಂಡು ಇವತ್ತು ಪ್ರತಿಭಟನೆ ತಾವು ಮಾಡಬೇಕಾಗ್ತದೆ. ಯಾಕಂದರೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದಕ್ಕೆ ಬಡಬಗ್ರು, ರೈತಾಪಿ ವರ್ಗ, ನಮ್ಮ ಹೆಣ್ಮಕ್ಳು ಸುಭದ್ರವಾಗಿದ್ದಾರೆ. ಯಾಕಂದರೆ ಒಂದು ತಿಂಗಳು ಹೆಚ್ಚು ಕಮ್ಮಿ 2000 ರೂಪಾಯಿ ಹೋಗ್ತಾ ಇದೆ, ಬಸ್ಸು ಫ್ರೀ ಇದೆ, 10 kg ಅಕ್ಕಿ ಕೊಡ್ತಾ ಇದ್ದೀವಿ, ಯುವ ನಿಧಿ ಅಂದ್ಬಿಟ್ಟು ಒಂದು ಯೋಜನೆ ಮಾಡ್ತಾ ಇದ್ದೀವಿ. ಇವ್ರಿಗೆ ದಿಗ್ಭ್ರಾಂತರಾಗಿ ವಿಜಯೇಂದ್ರ ಅವರ ಒಂದು ನಾಯಕತ್ವನ ಉಳಿಸ್ಕೊಳ್ಳೋದಕ್ಕೆ ಇವತ್ತು ಅವರು ಈ ಜನ ಆಕ್ರೋಶ ಮಾಡ್ತಾ ಇರೋದು. ಜನರ ಮೇಲೆ ಯಾವುದೇ ಪ್ರೀತಿಗಲ್ಲ ಸ್ವಾಮಿ. ಇವತ್ತು ಅವ್ರ ಪಕ್ಷದಲ್ಲಿ ಏನು ಧೀಮಂತ ನಾಯಕ ಅನ್ನಿಸ್ಕೊಂಡಿದ್ದವರು ಏನು ಈಚೆಗೆ ಹೋದ್ರು ನಮ್ಮ ಇವರು ಯತ್ನಾಳ್ ಅವರು, ಅವರ ವಿರುದ್ಧ ಇವರು ಒಂದು ಸುಭದ್ರವಾಗಿ ನಾನು ಇದ್ದೀನಿ, ನಾನು ಪಕ್ಷ ಯಾರಿಲ್ಲದೆ ಇದ್ರು ನಡ್ಸ್ಕೊಂಡು ಹೋಗ್ತೀನಿ ಅಂತ ತೋರ್ಪಡಿಕೆಗೆ, ಕೇಂದ್ರ ಸರ್ಕಾರದ ಲೀಡರ್ಗಳ ತೋರ್ಪಡಿಕೆಗೆ ಇವತ್ತು ವಿಜಯೇಂದ್ರ ಅವರು ಈ ಆಕ್ರೋಶ ಮಾಡ್ತಾ ಇರೋದೇ ಹೊರತು ಯಾವುದೇ ಜನರ ಮೇಲೆ ಕಾಳಜಿಗಲ್ಲ. ದಯವಿಟ್ಟು ನಾನು ವಿಜಯೇಂದ್ರ ಅವ್ರಿಗೆ ಈ ಒಂದು BJP ಒಂದು ರಾಜ್ಯದಲ್ಲಿ BJP ನಾಯಕರಿಗೆ ಯುವ ಕಾಂಗ್ರೆಸ್ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನೆಲ್ಲ ಬಿಟ್ಟು ಬೇರೆ ಕೆಲಸ, ನಾವು ಕಟ್ತಾ ಇರೋ ತೆರಿಗೆ ಹಣನ ರಾಜ್ಯಕ್ಕೆ ತರೋದ್ರ ಬಗ್ಗೆ ನೀವು ಹೋರಾಟ ಮಾಡಬೇಕು. ಸಂಸದರಾಗ್ಬೋದು, ನಾಯಕರಾಗ್ಬೋದು, BJP ಅವರಾಗ್ಬೋದು. ಅದು ಬಿಟ್ಟು ಗೂಬೆ ಕೋರ್ಸೋಕಂತ ಕೆಲಸ ಮಾಡಬೇಡಿ. ನೀವೇನು ಮಾಡಿದ್ರು ನಾವು ಯುವ ಕಾಂಗ್ರೆಸ್ ರೆಡಿ ಆಗಿದ್ದೀವಿ. ನೀವು ಎಲ್ಲೇ ಪ್ರೊಟೆಸ್ಟ್ ಮಾಡಿದ್ರು ನಾವು ತಿರುಗಿ ಬೀಳ್ತಾನೆ ಇರ್ತೀವಿ ನಿಮ್ಮ ವಿರುದ್ಧ. ನಾವು ಇದ್ರ ಮುಖಾಂತರ, ಯುವ ಕಾಂಗ್ರೆಸ್ ಮುಖಾಂತರ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ದಿನ ಯುವ ಕಾಂಗ್ರೆಸ್ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದ ಮೇರೆಗೆ ಹಾಗೂ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬಾಳೆಹಳ್ಳಿ ರಮೇಶಣ್ಣವರ ನೇತೃತ್ವದ ಮೇರೆಗೆ, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕುಬೇರ್ ಅವರ ನೇತೃತ್ವದ ಮೇರೆಗೆ ಹಾಗೂ ನಮ್ಮ ಯುವ ಕಾಂಗ್ರೆಸ್ ಮಿತ್ರರ ನೇತೃತ್ವದಲ್ಲಿ ನಾವು ಇವತ್ತು ಬೃಹತ್ BJPಯ ಉಗ್ರ ಹೋರಾಟವನ್ನು ನಾವು ಇಲ್ಲಿ ಮಾಡೋಕ್ಕೆ ಬಂದಿದ್ದೇವೆ. ಇದರ ಉದ್ದೇಶ ಏನಪ್ಪ ಅಂತಂದರೆ, 1947ರಿಂದ ಅವತ್ತಿನ ಕಾಲದಿಂದ ನಮ್ಮ 70 ವರ್ಷಗಳ ಕಾಲ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಅವಧಿ ಮಾಡ್ಕೊಬಂತು, ಅವತ್ತಿನ ದಿನ ಇದ್ದಂಥದ್ದು ತೈಲದ ಬೆಲೆ, ಅವತ್ತಿದ್ದಂಥ ತರಕಾರಿಗಳ ಬೆಲೆ 40 ರೂಪಾಯಿ ಇತ್ತು ಅವಾಗತ್ತ ಪೆಟ್ರೋಲ್ ಬೆಲೆ. ಆದರೆ ನಾವು 70 ವರ್ಷ ಆಳ್ವಿಕೆ ಮಾಡಿದ್ದೀವಿ, ಆದರೂ ಕೂಡ 40 ರೂಪಾಯಿ 60 ರೂಪಾಯಲ್ಲೇ ಇತ್ತು ಪೆಟ್ರೋಲ್ ಬೆಲೆ. ಆದರೆ ಈ ಕೇಂದ್ರ ಸರ್ಕಾರ, ಈ ಮಲತಾಯಿ BJP ಸರ್ಕಾರ ಯಾವತ್ತು ಅಧಿಕಾರಕ್ಕೆ ಬಂತೋ, ಇದು ಬಂದಾದ ನಂತರ 10-14 ವರ್ಷದ ಒಳಗಡೆನೆ ಇವರು ಏಕಾಏಕಿ 50-60 ರೂಪಾಯಿ ಜಾಸ್ತಿ ಮಾಡುವಂಥ ಮೂಲಕ ನಮ್ಮ ಜನಸಾಮಾನ್ಯರ ಮೇಲೆ ಬರೆ ಎಳೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗ ನೋಡಿ, ಈಗ ನೀವು 40 ರೂಪಾಯಿ ಇದೆ ತರಕಾರಿ ಬೆಲೆ, 50 ರೂಪಾಯಿ ಇದೆ ತರಕಾರಿ ಬೆಲೆ. ಈಗ ಹೆಂಗೆ ಜನಸಾಮಾನ್ಯರು ಜೀವನ ಮಾಡಬೇಕು ಅಂತ ಹೇಳ್ತಿದ್ರೆ ಗೊತ್ತಾಗ್ತಿಲ್ಲ. ಇವರು ಮಾನ್ಯ BJPಯ ಮೋದಿಯವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ನಿಮಗೆ ಮಾನ್ಯ ಮೋದಿ ಸಾಹೇಬ್ರೇ, ನಿಮಗೇನೋ ಮಾನ ಮರ್ಯಾದೆ ಏನದು ಇದ್ದಿದ್ರೆ ತಾವು ಹೇಳ್ತೀರಾ ಚೌಕಿದಾರ ಅಂತ ಹೇಳ್ತೀರಾ. ತಾವು ಚೌಕಿದಾರಲ್ಲ ಸ್ವಾಮಿ, ತಾವು ಶೋಕಿದಾರ್. ತಾವು ದಿನಕ್ಕೆ ಒಂದೊಂದು ಸೂಟ್ನ ಬದಲಾಯಿಸುವಂಥ ನೀವು ಶೋಕಿದಾರ್. ಎಲ್ಲ ಹೇಳ್ತಾರೆ ಚೌಕಿದಾರ್ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಮಾನ್ಯ ಮೋದಿಯವರು ಚೌಕಿದಾರಲ್ಲ, ಅವರು ಶೋಕಿದಾರು. ಹಾಗೆ ಗ್ಯಾಸ್ ಬೆಲೆ 400 ರೂಪಾಯಿ ಇದ್ದಂಥ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 400 ರೂಪಾಯಿ ಇತ್ತು. ಇವಾಗಿನ ಸಂದರ್ಭದಲ್ಲಿ ಎಷ್ಟಿದೆ? 850 ರೂಪಾಯಿಗೆ ಹೋಗಿದೆ. ಇಷ್ಟು ಪ್ರೈಸ್ ಹೈಕ್ ಮಾಡೋದಕ್ಕೆ ಕಾರಣ ಏನು? ಈ ಮೋದಿ ಸಾಹೇಬರು ತಮ್ಗೆ ಹೇಳ್ಬೇಕಾಗ್ತದೆ. ಅದೇ ರೀತಿಯಲ್ಲಿ ಅವರು ಅಚ್ಚೇ ದಿನ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಅಚ್ಚೇ ದಿನ ಅಲ್ಲ ಸ್ವಾಮಿ, ಇದು ಕೊಚ್ಚೆ ದಿನ ಅಂತ ಕರೀತಾರೆ ಈಗಿನ ಕಾಲದಲ್ಲಿ. ಅದೇ ರೀತಿಯಲ್ಲಿ ಕಪ್ಪು ಹಣ, ತಾವೇನು ಹೇಳಿದ್ರಿ ಸ್ವಾಮಿ ಅಧಿಕಾರಕ್ಕೆ ಬರೋಕ್ಕೆ ಮುಂಚೆ? ತಾವೇನು ಹೇಳಿದ್ರಿ ಮಾನ್ಯ ಮೋದಿ ಸಾಹೇಬ್ರೇ? ತಾವೇನು ಹೇಳ್ತೀರಾ? ನನ್ನನ್ನು ಅಧಿಕಾರಕ್ಕೆ ತಂದರೆ ನಾನು ಅಧಿಕಾರಕ್ಕೆ ಬಂದ 5 ವರ್ಷದಲ್ಲಿ ಎಲ್ಲೆಲ್ಲಿ ಸ್ವಿಸ್ ಬ್ಯಾಂಕಲ್ಲಿ ಹಣಗಳನ್ನ ದೋಚಿಟ್ಟಿದಾರೋ ಅದನ್ನೆಲ್ಲ ತಗೊಂಡು ಬಂದು ಜನಸಾಮಾನ್ಯರಿಗೆ ಹಂಚ್ತೀನಿ ಅಂತಂದ್ರಿ. ಇಲ್ಲಿ ತಾವು ಹಂಚಿದ್ದು ಇದೇನಾ ತಮ್ಮ ಅಚ್ಚೇ ದಿನ? ಇದೇನಾ ತಮ್ಮ ಅಚ್ಚೇ ದಿನ? ಆಮೇಲೆ ಹೇಳಿದ್ರಿ ಪಟಾಪಟ್ ಖಾತಾ ಕೋಲು ದನ ಅದನ್ನು ಪೈಸಾ ಡಾಲ್ತಾವು ಅಂತ 15 ಲಕ್ಷ ಅಂತ ಹೇಳಿದ್ರಿ. ಏನು ಹೇಳಿದ್ರಿ ಅವತ್ತು? ಪಟಾಪಟ್ ಪಟಾಪಟ್ ಖಾತಾ ಕೋಲು ದನ ಅದನ್ನು 15 ಲಕ್ಷ ಡಾಲ್ತಾವು ಅಂತ ಹೇಳಿದ್ರಿ. ತಾವು ಇಷ್ಟು ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ಯಾರಿಗಾದರೂ 1 ರೂಪಾಯಿ ಅಧಿಕಾರ ಅದು ಅಕೌಂಟ್ಗೆ ಏನೋ ದುಡ್ಡು ಬಂದಿತ್ತೆ ಸ್ವಾಮಿ? ಬಂದಿದೆ ತೋರಿಸಿ. ಈ ಸುಳ್ಳು ಭರವಸೆಗಳನ್ನ ಕೊಡುವಂಥ BJP ಪಕ್ಷ ಲಾಸ್ಟ್ ಟೈಮು ಇದನ್ನು ಏನಂತಾರೆ ಅಂದರೆ ಹಿಂದೂ ಮುಸ್ಲಿಂ ಮಧ್ಯೆ ಗಲಾಟೆ ತೆಗೆಯೋದು ಇವರ ಕೆಲಸನೇ ಇದು. ರಾಜಕಾರಣದಲ್ಲಿ ಇವರಿಗೆ ಬೀದಿ ನಾಟಕ ಮಾಡುವಂಥದ್ದು ತುಂಬ ಅಭ್ಯಾಸ ಆಗೋಗಿದೆ ಮಾನ್ಯ BJP ಸರ್ಕಾರಕ್ಕೆ, ಈ ಮೋದಿ ಅವರಿಗೆ. ಹಾಗಾಗಿ ತಾವು BJP ಸರ್ಕಾರಕ್ಕೆ ಬೀದಿ ನಾಟಕ ಮಾಡೋದು ಅವಕಾಶ ಇದೆ. ಆದ್ದರಿಂದ ತಾವು ಬೀದಿ ನಾಟಕ ಮಾಡಿಕೊಂಡೇ ಜೀವನ ಮಾಡ್ಕೊಳ್ಳಿ ಮುಂದಕ್ಕೆ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ನಾವು ಇವತ್ತಿನ ದಿನ ಯುವ ಕಾಂಗ್ರೆಸ್ಸಿಂದ ಏನಕ್ಕೆ ನಾವು ಈ ಥರ ಮಾಡೋಕ್ಕೆ ಹೊರಟಿದ್ದೀವಿ ಅಂತಂದರೆ, ಇವರು ಒಂದಲ್ಲ ಎರಡಲ್ಲ ಅನ್ಯಾಯ ಇವ್ರದ್ದು. ಈಗ ಮಣಿಪುರದಲ್ಲಿ ನಡೆದತಕ್ಕಂಥ ಅನ್ಯಾಯ ಈ ದೇಶಕ್ಕೆ ಗೊತ್ತಾಗಲ್ವೇನ್ರಿ ಮೋದಿ ಸಾಹೇಬರಿಗೆ? ಒಂದು ಹೆಣ್ಣು ಮಕ್ಕಳನ್ನ ಬೀದಿ ಬೀದಿಯಲ್ಲಿ ಕೊಲೆ ಮಾಡ್ತಾ ಇದ್ದಾರಲ್ಲ ಸ್ವಾಮಿ ಮಾನ್ಯ ಮೋದಿ ಅವರೇ, ಇದೆಲ್ಲ ನಿಮ್ಮ ಕಣ್ಣು ಕಾಣಿಸೋದಿಲ್ವಾ? ಹಾಗಾಗಿ ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂತಂದರೆ, ಇವರು ಸುಳ್ಳು ಹೇಳ್ಕೊಂಡು ಸುಳ್ಳು ಆಶ್ವಾಸನೆ ಕೊಟ್ಕೊಂಡು ರಾಜಕಾರಣ ಮಾಡಿಕೊಂಡು ಅಧಿಕಾರಕ್ಕೆ ಬರ್ತಾ ಇದ್ದಾರೆ. ಇನ್ನು ಮುಂದೆ ಇದನ್ನು ನಡೆಯೋದಿಲ್ಲ. ಪಾಯಿಂಟ್ ನಂಬರ್ 1, ಅಚ್ಚೇ ದಿನಲ್ಲ. ಪಾಯಿಂಟ್ ನಂಬರ್ 2, ಶೋಕಿದಾರಲ್ಲ.
ಚೌಕಿದಾರ್ ಅಲ್ಲ ಈತ ಶೋಕಿದಾರ್. ಪಾಯಿಂಟ್ ನಂಬರ್ 3, ಬ್ಯಾಂಕ್ಗೆ 15 ಲಕ್ಷ ದುಡ್ಡು ಹಾಕ್ತೀನಿ ಅಂದರೆ ಪಟಾಪಟ್ ಖಾತಾ ಕೂಲ್ ಆಯಿತು, ಅದೇ ದುಡ್ಡು ಮಾತ್ರ ದನ ದನ ಅಕೌಂಟಿಗೆ ದುಡ್ಡು ಬರಲಿಲ್ಲ. ಹಾಗಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಅಂತಪ್ಪ ಅಂದರೆ, ನಾವು ನಮ್ಗೆ ಉಸಿರಿರೋ ಗಂಟ BJP ವಿರುದ್ಧ ಯಾವುದೇ ರೀತಿ ತೈಲ ಬೆಲೆ ಇರ್ಬೋದು, ಅಕ್ಕಿ ಬೆಲೆ ಇರ್ಬೋದು, ತರಕಾರಿ ಬೆಲೆ ಇರ್ಬೋದು, ಇವರೇನಾದರೂ ಏರಿಕೆ ಮಾಡೋ ಸಂದರ್ಭದಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡೇ ಮಾಡ್ತೀವಿ. ಈ ಡೆಲ್ಲಿ ಗಂಟ ನಮ್ಮ ಧ್ವನಿ ತಲುಪುವವರೆಗೂ ನಾವು ಹೋರಾಟವನ್ನು ಮಾಡ್ತೇವೆ ಅಂತ ಹೇಳ್ತಾ ನಮ್ಮ ಬಾಳೆ.
ನಮ್ಮ ಹೆಸರು ರಮೇಶ್ ಅಂತ, ನಾವು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರುವ ಎಲ್ಲ ಅಸೆಂಬ್ಲಿಯಿಂದ ಯುವ ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪಟ್ಟಣಕ್ಕೆ ಬಂದು ಇವತ್ತು ಭ್ರಷ್ಟ BJP ಸರ್ಕಾರದ ವಿರುದ್ಧ ನಾವು ಯುವ ಕಾಂಗ್ರೆಸ್ ವತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡ್ತಾ ಇದ್ದೇವೆ. BJPಯವರು ಇವತ್ತು ಕೇಂದ್ರ BJP ಸರ್ಕಾರ ಪೆಟ್ರೋಲ್, ಡೀಸೆಲ್ ಹಾಗೂ ತರಕಾರಿ, ಗ್ಯಾಸ್ ಸಿಲಿಂಡರನ್ನು ದರವನ್ನು ಹೆಚ್ಚು ಮಾಡಿ ಇವತ್ತು ಕೂಲಿ ಕಾರ್ಮಿಕರಿಗೆ, ರೈತರಿಗೆ ಬೆನ್ನ ಮೇಲೆ ಬರೆ ಬರೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ನಮ್ಮ ಈ ಒಂದು ರೈತರ, ಕಾರ್ಮಿಕರ ಒಂದು ಕಷ್ಟ ಸುಖಗಳಿಗೆ ಈ ರೀತಿ ಒಂದು ಬೆಲೆ ಏರಿಕೆಯನ್ನು ಮಾಡಿ ಇದೇ ರೀತಿಯಾಗಿ ಮುಂದೆ ಮಾಡ್ತಾ ಇರ್ತೇವೆ. ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ನಮ್ಮ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಗೌಡರವರ ಒಂದು ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ನಾವು ಯುವ ಕಾಂಗ್ರೆಸ್ ವತಿಯಿಂದ ಈ ಒಂದು ಕೇಂದ್ರ BJP ಸರ್ಕಾರದ ಬೆಲೆ ಏರಿಕೆಯನ್ನು ಖಂಡಿಸಿ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ತಾಲೂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲ ಭಾಗವಹಿಸಿದ್ದಾರೆ. ಈ ಒಂದು ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅವ್ರಿಗೆಲ್ಲ ಧನ್ಯವಾದ ತಿಳಿಸ್ತಾ.
ವತಿಯಿಂದ ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳ ಖಂಡಿಸಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಕುಬೇರ್ ಅವ್ರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ. ಇವತ್ತು ನಮ್ಮ ವಿಜಯೇಂದ್ರ ಅವರು ಹೇಳಿದ್ದಾರೆ ಒಂದು ಮಾತು, ಇದು ತೈಲದ ಬೆಲೆ ಜಾಸ್ತಿ ಆಗಿದೆ ಅಂತೇಳಿ ಇವತ್ತು 50 ರೂಪಾಯಿ ಸಿಲಿಂಡರ್ ಮೇಲೆ ಜಾಸ್ತಿ ಮಾಡಿದಾರೆ ಅಂತ ಬಿಟ್ಟು, ಕಚ್ಚಾ ತೈಲದ ಬೆಲೆ ಜಾಸ್ತಿ ಆಗಿರೋದಲ್ಲ ವಿಜಯೇಂದ್ರ ಅವರೇ, ಕಚ್ಚಾ ತೈಲದ ಬೆಲೆ ಡಾಲರ್ 45 ರೂಪಾಯಿ ಡಾಲರ್ ಅಷ್ಟಿಗೆ ಇಳೀತಾ ಇದೆ ಇವತ್ತು. ಅದರಿಂದ ನೀವು ಜಾಸ್ತಿ ಮಾಡಬೇಕಾಗಿರೋದಲ್ಲ, ಇವತ್ತು ಕಮ್ಮಿ ಮಾಡಬೇಕಾಗಿರೋದು ಪರಿಸ್ಥಿತಿ ಬರಬೇಕು. ನೀವು ಸಿಲಿಂಡರ್ನ ಬೆಲೆ ಕಮ್ಮಿ ಮಾಡಬೇಕು, ನೀವು ಜಾಸ್ತಿ ಮಾಡಬೇಕಾಗಿರೋದಲ್ಲ. ನಿಮಗೆ ಜ್ಞಾನ ಇದೆಯೋ ಇಲ್ಲ ಗೊತ್ತಿಲ್ಲ. ನೀವು ನಮ್ಮ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಹೇಳ್ತೀರಾ ನೀವು, ಏನೋ ಅದೇ ರಾಹುಲ್ ಗಾಂಧಿ ಅವ್ರ ಪ್ರಧಾನಿ ಇದ್ದಿದ್ರೆ ಡೀಸೆಲ್ ಇದು ಸಿಲಿಂಡರ್ನ ಬೆಲೆ 2,500ಕ್ಕೆ ಹೋಗೋದು ಅಂತ ಬಿಟ್ಟು ಅದು ಯಾವ ಜ್ಞಾನದಲ್ಲಿದ್ರು ನಮಗಂತೂ ಗೊತ್ತಿಲ್ಲ. ಮೋದಿಯವರ ಅಧಿಕಾರಕ್ಕೆ ಬಂದಾಗಿಂದ ಇವತ್ತವರೆಗೂ ಬರ್ತ್ ಸರ್ಟಿಫಿಕೇಟ್ ಹಿಡಿದು ಡೆತ್ ಸರ್ಟಿಫಿಕೇಟ್ವರೆಗೂ ಬೆಲೆ ಹೆಚ್ಚಳನೇ ಆಗಿದೆ ಹೊರತು ಯಾವುದು ಕಮ್ಮಿ ಆಗಿಲ್ಲ. ಇವತ್ತು ಡೀಸೆಲ್ ಪೆಟ್ರೋಲಿನ ಬೆಲೆ ಗಗನಕ್ಕೇರಿದೆ. ಅದು ನೀವು ಇವತ್ತು ಜನ ಆಕ್ರೋಶ ಯಾತ್ರ ನೀವು ಮಾಡಬೇಕಾಗಿರೋದು ನಮ್ಮ ಕಾಂಗ್ರೆಸ್ ಪಕ್ಷದ ವಿರುದ್ಧ ಅಲ್ಲ, ನಮ್ಮ ನೀವು BJP ಸರ್ಕಾರ ವಿರುದ್ಧ ನೀವು ಇದು ಪ್ರತಿಭಟನೆ ಮಾಡಬೇಕಂತ ಬಿಟ್ಟು ಇವತ್ತು ನಾನು ಹೇಳಕ್ಕೆ ಬಯಸ್ತೀನಿ. ಮತ್ತು my dear friend Modi ಅಂತ ಹೇಳ್ತಾ ಇದ್ರಲ್ಲ, ಮೋದಿ ಅವರು ನಿಮಗೆ ಒಂದು ಒಳ್ಳೆ ಟ್ಯಾರಿಫನ್ನು ಕೊಟ್ಟೋಗಿದ್ದಾರೆ. ಇವತ್ತು ನಮ್ಮ ಭಾರತಕ್ಕೆ ಇವತ್ತು 26% ಟ್ಯಾರಿಫನ್ನು ಹಾಕೋಗಿದ್ದಾರೆ. ಅದು ಪರಿಣಾಮ ಡೈರೆಕ್ಟಾಗಿ ನಮ್ಮ ಇವತ್ತೊಂದು ನಮ್ಮ ಭಾರತಕ್ಕೆ ಬೀಳೋ ಅಂಥ ಕೆಲಸ ಇವತ್ತಾಗುತ್ತೆ. ಅದು ಯಾವ ನಿಟ್ಟಿನಲ್ಲಿ ಅಂದರೆ, ಇವತ್ತು ಮೆಡಿಸಿನ್ ಉತ್ಪಾದನೆ ನಮ್ಮ ಅಮೇರಿಕ ಹೋಗುತ್ತಲ್ಲ, ಆ ಮೆಡಿಸಿನ್ ಇವತ್ತು ಯಾರು ಡಬಲ್ ಆಗಿದ್ದ ಸಂದರ್ಭದಲ್ಲಿ ಯಾರು ನಮ್ಮ ಭಾರತದ ಉತ್ಪನ್ನ ಆಗೋ ಮೆಡಿಸಿನ್ ಯಾರೂ ತೊಗೊಳಲ್ಲ. ಆ ಒಂದು ಪರಿಣಾಮ ನಮ್ಮ ಯುವಕರು ಕೆಲಸ ಇಲ್ದಿರ ಇವತ್ತು ಮನೆಗೆ ಬರುವಂಥ ಕೆಲಸ ಆಗುತ್ತೆ. ನಮ್ಮ ಮೋದಿಯವ್ರ ಕಣ್ಣಿಗೆ ಯಾರೂ ಕಾಣಿಸಲ್ಲ. ನಮ್ಮ ಮೋದಿಯವ್ರ ಕಣ್ಣಿಗೆ ಮಾತ್ರ ಅಂಬಾನಿ ಅದಾನಿ ಬಿಟ್ಟರೆ ಯಾರೂ ಕಾಣಿಸಲ್ಲ. ಇವತ್ತು ನಾವು ನುಡ್ದಂಥ ನಡೆದ ಯಾವ್ದೋ ಪಕ್ಷ ಇದ್ದರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ಇವತ್ತು ಯಾರು ಮಹಿಳೆಯರಿಗೆ 2000 ತಿಂಗಳಿಗೆ, ಮತ್ತು ಅಕ್ಕಿ ಫ್ರೀ, ಬಸ್ಸಲ್ಲಿ ಫ್ರೀ, ಕರೆಂಟ್ ಬಿಲ್ ಫ್ರೀ ಅನ್ನ ಅದು ಎಷ್ಟು ಒಂದು ಅನುಕೂಲ ಆಗ್ತಾಯಿದೆ ಅಂದರೆ ಮಹಿಳೆಯರು ತುಂಬ ಅನುಕೂಲ ಆಗ್ತಾಯಿದೆ. ಈ ಥರ ಒಂದು ಸರ್ಕಾರ ಯಾರೂ ಇವತ್ತು ಈ ಥರ ಒಂದು ಒಳ್ಳೆ ಕೆಲಸಗಳು ಮಾಡಿಲ್ಲ. ಇದು ತುಂಬ ಅನುಕೂಲ ಆಗ್ತಾಯಿದೆ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ.
ನೀನು ನಂದಾರ ಒಂದು ತನಿಖೆ. ಓಕೆ.